ಒಂದಷ್ಟು 4-5 ಕಲ್ಲು ನಾವು ಯಾತ್ರೆ ಮಾಡುತ್ತಂತ ರೈಲಿನ ಮೇಲೆ ದಾಳಿ ಮಾಡಿದ್ರು. ನಾನು ಈ ಬೆಂಕಿ ಇಕ್ಬಿಡ್ತೀನಿ ಟ್ರೈನ್ಗೆ ಅಂತ ಬೆದರಿಕೆ ಹಾಕ್ತಾನೆ. ರಾಮ ಭಕ್ತರು ಹಿಡಿದು ಪೊಲೀಸರಿಗೆ ಒಪ್ಪಿಸ್ತಾರೆ. ಈ ಪೊಲೀಸ್ ಇಲಾಖೆಯವರು ಅವ್ರನ್ನ ಬಿಟ್ಟು ಕಳಿಸ್ಬಿಟ್ಟಿರ್ತಾರೆ. ಕಳೆದ 17ನೇ ತಾರೀಕು ಕರ್ನಾಟಕದ ದಕ್ಷಿಣದಿಂದ ಒಟ್ಟು ಒಂದು 1500 ರಾಮ ಭಕ್ತರು ಅಯೋಧ್ಯೆ ಕಡೆಗೆ ಪ್ರಯಾಣ ಮಾಡಿದ್ವಿ. ತುಂಬ ಆಹ್ಲಾದಕರವಾಗಿ ಪ್ರಯಾಣ, ರಾಮ ಭಜನೆ, ರಾಮಗೀತೆಗಳು ಭಜನೆ ಮಾಡುತ್ತಾ ಅಯೋಧ್ಯೆ ಕಡೆಗೆ ಹೊರಟ್ವಿ. ಅಯೋಧ್ಯೆ ಕಡೆ 18ನೇ ತಾರೀಕು ನಾಗಪುರ ಬಿಟ್ಟು ಒಂದು 10-15 ಕಿಲೋಮೀಟರ್ ಮುಂದೆ ಸಾಗಿದರೆ ಒಂದಷ್ಟು 4-5 ಕಲ್ಲು ನಾವು ಯಾತ್ರೆ ಮಾಡುತ್ತಂಥ ರೈಲಿನ ಮೇಲೆ ದಾಳಿ ಮಾಡಿದ್ರು. ಒಂದು ಕಾರ್ಯಕರ್ತನಿಗೆ ಪೆಟ್ಟಾಯಿತು. ಪೆಟ್ಟಾಗಿದ ತಕ್ಷಣ ಇಮಿಡಿಯೇಟ್ ಒಂದಷ್ಟು ಪೊಲೀಸ್ ಇಲಾಖೆಯವರು ಬಂದು ಎಲ್ಲ ರೈಲಿನ ಕಿಟಕಿಗಳನ್ನೆಲ್ಲ ಬಾಗಿಲಾಕ್ಸಿದ್ರು. ಬಾಗಿಲಾಕ್ಸ್ಬಿಟ್ಟು ಯಾರು ಕಿಟಕಿ ತೆಗಿಬಾರ್ದು, ಈ ಥರ ಕಲ್ಲಾಕ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅಂದರೆ ಯಾವ ರೀತಿ ಇದೆ ಅಂದರೆ, ನಾವು ನಮ್ಮ ಪುಣ್ಯಕ್ಷೇತ್ರಕ್ಕೆ ಹೋಗಬೇಕು ಅಂದರೆ ಈ ಥರ ದಾಳಿ ಆಗೋದು ನನಗೆ ಒಮ್ಮೆಲ್ಲ ಈ ಥರ ಅನಿಸುತ್ತೆ. ನಾನು ಕಳೆದ ಒಂದು 10 ವರ್ಷದ ಹಿಂದೆ ಈ ಕಾಶ್ಮೀರಲ್ಲಿ ಅಮರನಾಥ್ ಯಾತ್ರೆ ಹೋದಾಗ ಅಲ್ಲಿ ಇದೇ ರೀತಿ ಒಂದಷ್ಟು 10-10 ವೆಹಿಕಲ್ಸ್ಗೆ ಮಿಲಿಟರಿ ಪ್ರೊಟೆಕ್ಷನ್ ಕೊಟ್ಟು ಹೋಗುವಂತಾಯಿತು. ಅದೇ ಪರಿಸ್ಥಿತಿ ನಮಗೂ ಆಗ್ತಾ ಇದೆಯಾ, ಈ ದಿಕ್ಕಿನಲ್ಲಿ ಸಾಗ್ತಾ ಇದೆಯಾ ಅನ್ನುವಂತಹ ಅನುಮಾನ ಕಾಡ್ತಾ ಇದೆ ನನಗೆ. ಬರ್ತಾ ನಿನ್ನೆ ಒಂದು 8:20 ಸುಮಾರಿಗೆ ಹೊಸಪೇಟೆ ತಲುಪಿದ್ವಿ. ನಾವು ಚಲಿಸ್ತಾ ಇದ್ದಿದ್ದು S9 ಅನ್ನುವಂಥ ಬೋಗಿಯಲ್ಲಿ. ಅದೇ ಟ್ರೈನಲ್ಲಿ ಮುಂದೆ ಭಾಗ S3ಯಲ್ಲಿ ಒಬ್ಬ ಮುಸಲ್ಮಾನ್ ವ್ಯಕ್ತಿ ನಮ್ಮ ಟ್ರೈನ್ ಒಳಗಡೆ ಪ್ರವೇಶ ಮಾಡ್ತಾನೆ. ಆ ಬೋಗಿ ಒಳಗಡೆ S3 bogie ಒಳಗಡೆ ಪ್ರವೇಶ ಮಾಡ್ತಾನೆ. ಪ್ರವೇಶ ಮಾಡಿದಾಗ ಪ್ರಶ್ನೆ ಮಾಡ್ತಾರೆ ಆ ಬೋಗಿಯಲ್ಲಿರುವಂತಹ ಕಾರ್ಯಕರ್ತರು, ರಾಮ ಭಕ್ತರು ಪ್ರಶ್ನೆ ಮಾಡ್ತಾರೆ, ಇದು ಆಸ್ಥಾ ಸ್ಪೆಷಲ್ ಟ್ರೈನ್, ಇದು ಇದರೊಳಗಡೆ ಬೇರೆ ಯಾರಿಗೂ ಪ್ರವೇಶ ಇಲ್ಲ ಅಂತ ಪ್ರಶ್ನೆ ಮಾಡಿದಾಗ ಅವನು ಉತ್ತರ ಕೊಡ್ತಾನೆ, ನಾನು ಈ ಬೆಂಕಿ ಇಕ್ಬಿಡ್ತೀನಿ ಟ್ರೈನ್ಗೆ ಅಂತ ಬೆದರಿಕೆ ಆಗ್ತಾನೆ. ಬೆದರಿಕೆ ಆಗದಾಗ ಇಮಿಡಿಯೇಟ್ ಅವನ್ನ ಅಲ್ಲಿರುವಂತಹ ಬೋಗಿಯಲ್ಲಿರುವಂತಹ ರಾಮಭಕ್ತರು ಹಿಡಿದು ಪೊಲೀಸರಿಗೆ ಒಪ್ಪಿಸ್ತಾರೆ. ಪೊಲೀಸರಿಗೆ ಒಪ್ಪಿಸಿದ್ರೆ ಆ ಪೊಲೀಸರು ಅವ್ನು ಹಿಡ್ಕೊಂಡಿರ್ತಾರೆ. ಆ ಸುದ್ದಿ ನಮಗೆಲ್ಲ ಹಿಂದೆ ತಿಳಿಯುತ್ತೆ, ಈ ತರ ಆಗ್ತಾ ಇದೆ ಅಂತ ತಿಳಿದ ತಕ್ಷಣ ಎಲ್ಲರೂ ಒಂದಷ್ಟು ನಿಂತಿರುತ್ತೆ ಗಾಡಿ, ಎಲ್ಲ ಭಕ್ತಾದಿಗಳು ಇಳಿದು ಆ ಕಡೆ ಓಡ್ತೀವಿ. ಈ ಪೊಲೀಸ್ ಇಲಾಖೆಯವರು ಅವ್ರನ್ನ ಬಿಟ್ಟು ಕಳಿಸ್ಬಿಟ್ಟಿರ್ತಾರೆ. ಅವಾಗ ಪ್ರಶ್ನೆ ಮಾಡ್ತೀವಿ, ಎಲ್ಲಿ ಆ ವ್ಯಕ್ತಿ ಅಂತ ಪ್ರಶ್ನೆ ಮಾಡಿದ್ರೆ ಅವ್ರ ಬಳಿ ಆನ್ಸರ್ ಇಲ್ಲ. ಕೂಡಲೇ ನಾವೆಲ್ಲ ಅಲ್ಲೇ ಪ್ರತಿಭಟನೆ ಮಾಡ್ತೀವಿ. ಕೂಡಲೇ ಆ ವ್ಯಕ್ತಿಯನ್ನ ಕಾನೂನು ಕ್ರಮ ಕೈಗೊಳ್ಳಬೇಕು, ಅವನು ಬಂಧನ ಮಾಡಬೇಕು ಅಂದ್ಬಿಟ್ಟು ಸುಮಾರು 1 ಗಂಟೆ ಕಾಲ ಪ್ರತಿಭಟನೆ ಮಾಡಿದಾಗ ಸ್ಥಳೀಯ ಹೊಸಪೇಟೆ SP ಅವರು ಬಂದು ಎಲ್ಲರನ್ನೂ ತಿಳಿಗೊಳಿಸಿ ಹೇಳ್ತಾರೆ, ನಾವು 100% ಅವ್ರನ್ನ ಹಿಡ್ಕೊಳ್ತೀವಿ, ಅವನ ವಿರುದ್ಧ ಕಾನೂನು ಕ್ರಮ ಕೈಗೊಳ್ತೀವಿ ಅಂತ ಹೇಳಿ ಭರವಸೆ ಕೊಡ್ತಾರೆ. ಭರವಸೆ ಕೊಟ್ಟ ನಂತರ ಮತ್ತೆ ನಾವು ಬೆಂಗಳೂರು ಕಡೆ ಪ್ರಯಾಣ ಮಾಡುತ್ತೇವೆ.